ಏ ಬಾ ಪಟ ಪಟ, ಸಾಕ್ ಮಾಡ್ರಿ ನೋಡ್. ನೀ ಆಯ್ತ, ನಿಮ್ಮ ಅಪ್ಪ ಆಯ್ತ, ಅದರಿ ಮಾತು ಕೇಳೋದಿಲ್ಲ ಏನಿಲ್ಲ. ಅವನು IPL ಆಡ್ಬೇಡ ಅಂದ್ರೆ IPL ಆಡಿದ್ದೆ ಆಡ್ತಾನ, ರೊಕ್ಕ ಸೋಲುದೇ ಸೋಲುದ. ಏನೋ ಹೇಳ್ದಂಗೆ ಕೇಳ್ದಂಗೆ ಬೀಳ್ಕೋತ ಹೋಗ್ತಾನಂತ ಮಾಡ್ಯಾನ. ಹಾಂ, ಹೇಳಿದ್ ನಾ ಯಾಕೆ ಕೇಳಿ ಇನ್ ಮುಂದೆ? ಕೈಯ ಕುಸು ಮಾಡಿದೆ ನೋಡ್ ಮತ್ತೀನ ಹೊಡ್ದಾ ಬಿಡ್ತೀನಿ.
ಎಲ್ಲಿ ಹೊಂಟಿದಿಕ್ಕ?
ಮನೀಗ.
ಮತ್ತು ಕಾರ್ ಗೀರ್ ತರ್ತಿದ್ಯಲ್ಲ?
ನೀ ಕಾರ್ ತರದ್ರಾಗ ಅಟ್ಟೆ ಐತೆ ಹೇಳಪ್ಪ.
ಯಾಕ?
ಹಾ.
ಯಾಕೆ, ಎಲ್ಲಿ ಹೊಂಟಿದ್ಯಲ್ಲ ಮತ್ತೆ?
ಮನಿಗೆ ಹೊಂಟಿನೋ, ಎಲ್ಲಿ ಹೋಗ್ಲಿ?
ಮತ್ತೆ ಇವ್ರೇ ಕಳಾಕ್ತಾರ.
ಆತಾವು ಹಂಗೆ ತಗೋ, ಇಡೀ ಈಕೀಗ ಮನಿಗೆ ಹೋಗು ನಡಿ.
ಬಾ.
ಬರೇ ಚಂತಾನ ಕುಯ್ ಕುಯ್ ಮಾಡ್ಕೋತ ಇರ್ತಾರ.
ಅವ್ವ, ಯವ್ವ.
ಅವ್ವ.
ಯವ್ವ, ಅಕ್ ಬಂದಳ ಬಾ ಅವ್ವ.
ಯವ್ವ, ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ಈಗ ಬಂದಿನವ್ವ.
ಯಾಕೋ ಒಬ್ಬಾಕಿ ಬಂದಿಯಲ್ಲ, ನಿನ್ ಗಂಡ ಬಂದಿಲ್ಲ?
ಏನವ್ವ, ಒಂದು ಅದೇ ಚಂತನ್ ಹಾಡಿದ್ದೆ ಕಿರಿಕಿರಿ.
ಮತ್ತೆ ನಡ್ಸ್ಬಿಟ್ಟ ನನ್ನ.
ಹಾಂ, IPL ಆಡೋದ ಮತ್ತು ಅದೇ ಬೆಟ್ಟಿಂಗ್ ಕಟ್ಟುದು, ರೊಕ್ಕ ಸೋಲುದು, ನಾ ಹೇಳಿದ ಮಾತೊಂದು ಕೇಳುವುದಿಲ್ಲ.
ಹಾಂ, ಮತ್ತೆ ಅದೇ ಜಗಳ, ಅದೇ ಇದು ನಡ್ಸ್ಬಿಟ್ಟ ಮತ್ತೆ ಹೊಳ್ಳಿ.
ಸಾಕಾಗೈತೆ ಒಂದು ಸಂಬಂಧ ಇನ್ನು ನಾ ಹೋಗುದೇ ಇಲ್ಲ. ಹ್ಞೂ ಹ್ಞೂ ನಾ ಒಟ್ಟು
ಹುಚ್ಚಿನ ಹಾಟ್ಯಾಗ ಎಟ್ಟು ಹೇಳಿದ್ರು ಒಟ್ಟ ಬುದ್ಧಿನೇ ಇಲ್ಲ ನೋಡೋನು. ಈ ಚಂದ ಮಾಡ್ಕೊಂತೀನಪ್ಪ ಅಂದ್ರೆ.
ಬುದ್ಧಿನೇ ಇಲ್ಲ ನೀ ಎಷ್ಟು ಹೇಳುದು? ನಂಗಾರ ಸಾಕಾಗೈತವ ಹೇಳಿ ಹೇಳಿ. ನನ್ನ ಒಟ್ಟು ಅವ್ನು ಹೇಳಿದ ಮಾತು ಕೇಳ್ಬೇಕು, ನಾವರೇ ಹೇಳೋದು ಅವ್ನು ಕೇಳೋದಿಲ್ಲ. ನನ್ನ ಕೈಲಿ ಆಗೋದಿಲ್ಲ, ನಾ ಒಟ್ಟು ಹೋಗೋದಿಲ್ಲ.
ಅವ್ ಬರ್ಲಿ ಅಂದ್ರೆ ಈ ಸಾರಿ ಬರ್ಲಿ. ಯಪ್ಪ, ಇವ್ರು ತೊಗೊಂಡು ಜರ ಅಂಗಡಿಗೆ ಹೋಗಕ್ಕೆ ಹುಡುಗರು ತಿನ್ನಕ್ಕೆ ಕೊಡ್ಸೊಂಬಾಪ. ಯಾಕಿಂತ ಅಂಗಡಿಗೆ ಹೋಗ, ಮಾಮನ ಜೋಡಿ ಅಂಗಡಿಗೆ ಹೋಗ್ಬಾರ. ಮಾಮ ಅಂಗಡಿಗೆ ಹೋಗ್ಬರು. ಬಾ, ಒಳಗೆ ಬಾ, ಬಾ ಅಂಗಡಿಗೆ ಹೋಗ್ಬಾರ ಮಾಮನ ಜೋಡಿ. ಬಾ, ಒಳಗೆ ಬಾ.
ಅಣ್ಣ, ಇಲ್ಲಿ ಬಂದ ಇಲ್ಲ?
ಹಾಂ, ಏ ಇಲ್ಲೇ ಬಂದಿರ್ತಾಳೆ ಏಕಿ.
ಹೌದಾ? ನೀವು ಹೊಡೆದಿದ್ದ ಗಜ್ಜಿಗೆ ಎಲ್ಲಾರು ಹೋಗ್ಯಾಳ ನೋಡು ಮತ್ತೆ.
ಎಲ್ಲಿ ಹೋಗೋಣ, ಒಳಗಿರ್ತಾಳೆ ಆಕಿ.
ಹಾಂ, ನೀ ಮೊದಲು ಗಾಡಿ ಬಂದ್ ಮಾಡು ಮರ್ಯಾ. ಪೆಟ್ರೋಲ್ 100 ರೂಪಾಯಿ ಮೊದ್ಲು ಹಾಕಿಸ್ಕೊಂಬಂದದ.
ಹೌದಲ್ಲ, ಬಾ
ಹಾಂ, ಇಲ್ಲಿ ಸ್ಟ್ಯಾಂಡ್ ಹಚ್ಚ.
ಇಲ್ಲಿ ನೋಡಿಲಿ, ಏನ್ರಿ ತಿಂತೀನಿ ಅಂದ್ರೆ ವಾಲೆ ಅಂತ ಹೇಳು, ಮತ್ತೆ ಹೆಡಿಗಟ್ಲೆ ತಿಂದಿ ಮತ್ತೆ ಇಲ್ಲೇ.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋತೀನಿ.
ಹಿಂಗೆ ಬಾ ಬಾ.
ಹಾಂ,
ಹೇಳಾರ ಕೇಳಾರ ಬಂದ್ಬಿಡ್ದು ಅಮ್ಮಲ್ಗೆ.
ಹಾಂ.
ಏನಿನ
ಏನ್ರಿ ವೈನಿಯಾರ, ತಿಳಿತೈತಿಲ್ರಿ ನಿಮ್ಗೆ?
ಇಲ್ಲ, ನೀವ್ಯಾಕೆ ಇಲ್ಲಿ ಬಂದಿರಿ?
ಮತ್ತು ನಾನು ಇಲ್ಲೇ ಇರ್ತಿದ್ದು ಬಂದೀವಿ, ಏನು ಒಮ್ಮೆಲೆ ಜಾಡ ತಂದ್ರೆ ಬಂದ್ಬಿಡ್ದೇನು?
ಹೌದಾ, ಹೇಳಿದ ಮಾತು ಕೇಳಿದ್ರೆ ನಾ ಯಾಕೆ ಇಲ್ಲಿ ಬರ್ತಿದ್ದೆ?
ನೀವು ಹಿಂಗೆ ಬಂದ್ರಿ ನಾ ಅನ್ನ ಏನು ಹೊಯ್ಕೊಂತ ಕುಂದ್ರಬೇಕೇನ್ರಿ?
ಈಗ ಹೊಯ್ಕೋತ್ ಕೂಡತ್ತಿ ಹೇಳಿ ಬಂದಿಲ್ಲ, ಈಗ ಇನ್ಮೇಲೆ ಅಂತ ಹೊಯ್ಕೋತ್ ಕೂಡ್ರಿ ಇಬ್ರು ಕೂಡಲ್ಲೇ.
ಬರ್ರಿ ವೈನಿಯಾರ, ಹೋಗುಣ್ರಿ.
ಆಗೋದಿಲ್ಪ, ಬರುದಿಲ್ಲ ನಾ.
ಈಗ 100 ರೂಪಾಯಿ ಪೆಟ್ರೋಲ್ ಹಾಕ್ಸಿನ ಬಾ, ಪಟನ್ ಬಾ.
ಏ, ನಾ ಬರುದಿಲ್ಪ, ನಾ ಬರುದಿಲ್ಲ.
ಏ ಹೇಳು ಹೇಳು.
ನೈಸ್ ಮಾಡು.
ಏ ಇಲ್ಲೇ ನೈಸ್ ಮಾಡ್ತಾರೆ ಹಲ್ಲಾಗ. ಈ ಮನೆ ಬೆಡ್ರೂಮ್ ಒಂದಿಲ್ಲ. ಹೋಗ್ ಬಾ.
ಆಗುದಿಲ್ಲ, ಬರುದಿಲ್ಲ.
ಹೇಳು ಹೇಳು ನೀನು ಹೇಳು.
ಬರ್ರಿ ವೈನಾರ ಹೋಗುಣ್ರಿ.
ಬಂದ್ ಏನ್ ಮಾಡುದ? ಮತ್ತ ಅದೇ ಹಾಡಿದ್ದೆ ಹಾಡುದ. ಇವ IPL ಆಡುದ, ಇವ ಬಿಡುದಿಲ್ಲ. ನಾ ಹೊಯ್ಕೊಳ್ಳೋದ್.
ಏ IPL ಮುಗೀತು ಈಗ, IPL ಮುಗೀತು, ಬೆಂಗಳೂರು ಗೆತ್ತು, IPL ಮುಗೀತು.
ಹಾಂ
ಇಲ್ಲ ಇದು ಮಾಡ್ತಾರೆ. IPL ಆಡಲ್ಲ, ವೇಟಿಂಗ್ ಆಡಲ್ಲ ಇನ್ನ.
ಬರ್ರಿ ಹೋಗ್ರಿ.
ಹಾ, ಇನ್ನ ಹೇಳಿದ್ ಮಾತೆಲ್ಲ ಕೇಳ್ಬಿಡ್ತೇನಿ.
ನೀ ಹೇಳೋ ತನಕ ಕೇಳ್ತೀನಿ, ಬರೋ ವರ್ಷ ತನಕ ಒಟ್ಟ ವೇಟಿಂಗ್ ಆಡಲ್ಲ.
ಗೊತ್ತೈತೋ ಮಾರ್ಯ, ಹಂಗ ಹೇಳಿನ ಎಷ್ಟೋ ಸರಿ ಹಂಗ ಹೇಳಿನ ಕರ್ಕೊಂಡೋಗಿ ಮತ್ತದೇನ.
ಇದನ್ನ ಹಂಗೆ ತಿಳ್ಕೊಂಡ್ ಬಾ ಹೋಮು.
ಇಲ್ಲ, ಬರುದಿಲ್ಲ.
ಹೋಮ್ ಬರೋ ಮನೆಗೆ.
ಬರುದಿಲ್ಲ.
ನಾ ಪರ್ಫ್ಯೂಮ್ ತಂದಿನಿ, ಹಿಂಗೆಲ್ಲ ಹಾಕೊಂಡ್ಬಿಟ್ರೆ ಫುಲ್ ಇದಾಗ್ಬಿಡುತ್ತೆ ಹಿಂಗೆ.
ಏನು?
ಇದು ಹೆಂಗೆ ಅಡ್ವರ್ಟೈಸ್ ತೋರಿಸ್ತಾರೆ ಹಿಂಗೆಲ್ಲ.
ಅಲ್ಲಿ ನೀನೇ ಹಚ್ಕೋತ ಆ ಕಡೆ ಹೋಗು.
ಹೇಳು ಒಲೆ ಹೇಳು.
ನಾ ಏನು ಹೇಳಪ್ಪ?
ಮತ್ತು ನೀನು ಎದಕ್ಕೆ ಕರ್ಕೊಂಬಂದಿನ?
ನೋಡ, ನೀವಿಬ್ರು ಹೇಳಿದ ಮಾತ ನಾ ಕೇಳುದಿಲ್ಲ. ನಾ ಬರುದಿಲ್ಲ ಅಂದ್ರೆ ಬರುದಿಲ್ಲ.
ಏ ನೀ ಬರ್ಲಿಕ್ಕ ಬಿಡು, ಆ ಹುಡುಗರನ್ನ ಕಳ್ಸು, ನಾ ಕರ್ಕೊಂಡೋಕ್ಕಿನಿ ಅವು ಎರಡು ಮಕ್ಕಳನ್ನ.
ಯಾರೀಗ? ಅವ್ರದ್ದು ಇನ್ನು ಮನೆ ಗೆಜ್ಜೆ ಮಾರಿ, ಇನ್ನು ಕಿವ್ಯಾನು ಎಲ್ಲ ಮಾರ, ತಂಡಿಗೆ ಹಚ್ಚ.
ಹ್ಞೂ ಅವು ಬಳಿಯಾರ ಕೊಡು, ಅವ್ರನ್ನ ಇಟ್ಟು ಬರ್ತೀನಿ ಹೋದ್ ಮನ್ಯಾಗ. ಯಾರು ಕಳ್ಕೊಂಡು ಹೋಗ್ಕೊಂಡಿ.
ನಾಚಿಕೆ ಅನ್ನೋದು ಸ್ವಲ್ಪ ಐತಿಲ್ಲ. ನೀ ಇಂಥ ಮಾಡಿದ್ಕೆ ಇಲ್ಲಿ ಬಂದು ಕೂತೀನ ನಮ್ಮ ಅವನ ಮನ್ಯಾಗ. ಇಲ್ಲಿನೂ ಓಡಿ ಬಂದಿಯಲ್ಲ ಕೈ ತೊಳ್ಕೊಂಡ.
ಏನು ಮಾತಾಡ್ತಾಳೋ ಹೇಳ್ರಿ ಹೇಳು. ನೀ ಏನು ಸುಮ್ಮನೆ ಕುಂತಿರ್ತಿಲ್ಲ ಮಕ್ಕಳು, ಎದಕ್ಕೆ ಬಂದು
ನಾ ಎದಕ್ಕೆ ಬಂದೆ?
ಬನ್ನಿ ಹತ್ತು ಬರ್ತಿಲ್ಲ ಓಡಿ. ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳಿ ಈಗ ಮಾತಾಡಿ, ಈಗ ಬಗೆಹರ್ಸಿಗ ಮಾತಾಡ.
ಹೆದರಿಕ ಬಡ್ದಿದ್ದ ಅಂತ.
ಬರ್ದು ಬಡಿಸು.
ಯಪ್ಪ ಒಲ್ಲಪ್ಪ.
ಏ ನಡಿ ಹೋಮು.
ಆಗುದಿಲ್ಲ ತಿಳಿನಿಲ್ಲ. ಒಂದ್ಸರಿ ಹೇಳಿದ್ ಕೇಳ್ಸಲ್ಲ ಏನ್ ನಿನಗ?
ಲಿಫ್ಟಿಗೆ ತಂದಾರ ಬರ್ರಿ ಒನಿ.
ಹಾ, ಲಿಪ್ಸ್ಟಿಕ್ ನೀನ ಹಚ್ಕೊಂಡು ಡಾನ್ಸ್ ಮಾಡ.
ಒಲ್ಲೇನಂತಪ್ಪ.
ಹ್ಞೂ ಮತ್ತು ನೀ ಅದಕ್ಕೆ ಅದಕ್ಕೆ ಪಾಣಿ.
ಬೇಡಪ್ಪ ಇದ್ದ ಮತ್ತು.
ಊಟ
ನಿನಗೆ ಯಾಕೆ ಬೇಕಾ ನಾ ಊಟ ಮಾಡ್ಲಿ ಬಿಡ್ಲಿ? ನೀವೊಂದು ಹೊರಗೆ ಎಲ್ಲಾರ ಕಮ್ಮಂಗ್ ತಿಂತಿ.
ಸರಿಗೆ ನೋಡು, ದಪ್ಪರ ಹಾಕತ್ತಿಲ್ಲ ಮನೆ ಹೋಂಬಾ.
ನಿಮ್ಮ ಮನ್ಯಾಗಿದ್ರ ದಪ್ಪ ಅಕ್ಕಿನ?
ಹಾಂ ಮತ್ತೆ ದಪ್ಪಕ್ಕಿ
ನಿಮ್ಮ ಮನ್ಯಾಗ ಇಟ್ಟು ಸೊರಗೆನ. ನಮ್ಮ ಅವನ ಮನ್ಯಾಗ ಇದ್ದಾಗ ಗುಂಡ್ಕಲ್ ಇದ್ದಂಗ ಇದ್ದೆ.
ಅದಕ್ಕೆ ಇಟ್ಟು ಬೆಳಗ್ಗೆ ಏನ ಅಲ್ಲಿದ್ದು.
ಹೌದು.
ಬರ್ರಿ ವೈನಿಯರ್ ಹೋಗೋಣ ಬರ್ರಿ ಅಪ್ಪ.
ಸುಮ್ಮರಿರು, ಮಾತಾಡತ್ತೀನಿ ಇಲ್ಲ, ನೀನು ಮಾತಾಡಲ್ಲ, ನನಗೂ ಮಾತಾಡ ಬಿಡಲ್ಲ, ಗೊತ್ತು ನೋಡೋಣ ಬಾಯಿಗೆ ಹಿಡಿಸಿ ಮಗನೇ.
ನೀ
ಬಂದೇ ಬಿಡ್ತಿಲ್ಲ ಎಲ್ಲ ನಾನೊಂದು ಇಡ್ಲಿ ಅಂತೇಳಿ.
ಇಲ್ಲ
ಒಳಗಡೆ ತಾನೆ ಇಲ್ಲೇನು ಮತ್ತೆ ಎದಕ್ಕೆ ಬಾ ಒಮ್ಮ.
ಇಲ್ಲ ಇಲ್ಲ.
ಈ ಮರ ನಿಂಗೆ ಎಷ್ಟು ಸರಿ ಹೇಳ್ಬೇಕ? ಮನುಷ್ಯರ ಹತ್ರ ಒಂದೇ ಸರಿ ತಿಳ್ಕೊತಾರ. ನೀ ಏನ್ ಕೈ ತೊಳ್ಕೊಂಡ್ ಬೆನ್ನ ಹತ್ತಿರ್ತಿಲ್ಲ.
ಈಗ ಬರ್ತೀವಲ್ಲ, ಬರ್ಲಿಕ್ಕೆ ಹಿಡಿದು ಚೀಲ ತುರ್ಕೊಂಡು ಹೋಗ್ಬಿಡ್ತೀನಿ ಮತ್ತೆ.
ಬರುದಿಲ್ಲ. ಚೀಲ ತುರ್ಕೊಂಡ್ ಹೋಗಾಕ ನಂಗೆ ಕೈಪಲ್ ಗೀಪಲ್ ಮಾಡಿ ಏನ?
ಈಟದಿ ಮತ್ತೆ ಹಾಕೊಂಡು ತುರ್ಕೊಂಡು ಹೋಗ್ಬಿಡ್ತೀನಿ.
ಹಾ, ನಾಳೆ ನಾನು ನಿನಗೆ ತುರ್ಕದ ಅಂದ್ರೆ ಅವಾಗ ಗೊತ್ತಾಕೈತಿ ನಿನ್ನ.
ಮುಟ್ಟು ಬರೇ ಮುಟ್ಟು ನೋಡಿ, ನೀವು ಹಿಂಗೆ ಹಿಂಗೆ ಹೊಡೆದ್ರೆ ಕಪಾಣ ಹಾಸಿ ಬೀಳ್ತಿ ಆ ಕಡೆ.
ಹಾ, ಅటు ಧೈರ್ಯ ಐತೆ ನಿನಗೆ?
ಅದೇ ಮುಟ್ಟು ನೋಡು, ಮನಿನೇ ಕೆಡಿ ಬಿಡ್ತೀನಿ ಎಲ್ಲ JCB ತಂದು.
ಯಾರ ಮನ್ಯಾಗ ಕೂತ್ ಮಾತಾಡತ್ತಿ ವಿಚಾರ ಮಾಡ ನೀ.
ಹಾಂ ಮತ್ತೆ ಅದೇ ಮುಟ್ಟು ನೋಡಿ ನನ್ನ ಬರೇ.
ಹಾ, ಕಟ್ಸಿ ಏನಿದ?
ಹೋಂಬಸಿದ ಮೂರು ಎಣಸ್ತೀನಿ ಬರ್ಬೇಕಾ?
ಆಗುದಿಲ್ಲ.
1 2 3.
ನಡ್ಸ್ಕೋತ ಹೋಗ ಕಡೆ.
ಏನ್ರಿ ಹಳೆದಾರ?
ಏ ಇವ್ರು ನೀವು ಯಾವ ಬಂದ್ರಿ ಆಯ್ತಾರ?
ಹಾಂ, ಇಲ್ಲಿ ನಮ್ಮ ಇದ್ರಿಗೆ ಇಟ್ಟು ನಾಟಕ ಮಾಡ್ತೀರಿ ನೀವು. ಮತ್ತು ನಾವಿಲ್ಲಾರ ನಮ್ಮ ಮಕ್ಳು ಹೆಂಗೆ ಮಾಡ್ತೀರಿ ಎಲ್ಲ ಮಗಳಿಗೆ ನೀವು?
ಇಲ್ಲಿ ಒಳಗೆ ಕೂತೀರೇನ್ರಿ?
ಮತ್ತೆ ಅಲ್ಲಿ ಮನೆ ಬಿಟ್ಟು ಮತ್ತೆ ಅಲ್ಲಿ ಹೋಕಾರ್ರಿ?
ಸೌಂಡ್ ಎಲ್ಲಾರ ಒಳಗೆ ಕೂತಾರ.
ಹಾಂ, ಮನೆ ಕೆಡತೀನಿ ಅದು ಕೆಡ್ತೀನಿ ಅದು ಭಾಳ ದೊಡ್ಡ ದೊಡ್ಡ ಮಾತು ಮಾತಾಡ್ತೀರಿ.
ನಾ ಯಾವಾಗ ಅಂದೇನ್ರಿ ಇವ್ರ ಅಂದ್ರೆ?
ಹೇಳಕ್ಕೆ ಬರ್ತದಿಲ್ರಿ ನಿಮ್ಮ ತಮ್ಮಗ ಜರ.
ಏ ಇಲ್ರಿ, ಇವ್ರು ನಮ್ಮ ಅಣ್ಣ.
ಹಾಂ, ಇವ ತಮ್ಮ, ನಾ ಅಣ್ಣ, ಇಕ್ಕಿ ನನ್ನ ಹೆಂಡತಿ, ನೀವು ಇವ್ರವ್ವ.
ಹಾಂ,
ಆಕಿನೇ ನನ್ನ ಮಗಳು, ನೀನೇ ನನ್ನ ಹಳೆಯ, ನಾನೇ ನಿನ್ನ ಅತ್ತೆಪ್ಪ. ಇಟ್ಟು ಎಲ್ಲ ಮರ್ತು ಬಿಟ್ಟಿಯೇನು?
ಏ ಎಷ್ಟು ದೊಡ್ಡ ಮಾತಾಡ್ತಾರ ಓ ಮರೆ ಇವರು. ಹಾಂ, ಏ ನೀರು ಹೇಳ ನಿಮ್ಮ ಅವ್ಗ.
ನೀ ಹೆಂಗೆ ದೊಡ್ಡ ದೊಡ್ಡ ಮಾತಾಡ್ತಿಯಲ್ಲ, ನೀ ಹೆಂಗೆ ದೊಡ್ಡ ದೊಡ್ಡ ಹೇಳ್ತಿ ಹೇಳಕ್ ಹೋಗ್ಯಲ್ಲ, ಹಂಗ ನಮ್ಮ ನಿನಗೆ ಹ್ಞೂ.
ಏ ಅಂತೆಂಟೆ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಸುಮ್ಮನೆ ಏನು ಸಣ್ಣ ಪುಟ್ಟ ಮಾತಾಡ್ತೀವಿ. ಸುಮ್ ಸುಮ್ಮ ಜಾಡ ಬಂದ ನೋಡ್ರಿ, ಈಕಿನೇ ಜಾಡ್ತಾಳ್ರಿ.
ಯವ್ವ ಸುಮ್ ಸುಮ್ನೆ ಅಲ್ಲ, IPL ಸಂಬಂಧ ಹುಡುಗಿ ಕಾಲನ ಗೆಜ್ಜಿ ಒಯ್ದು ಮಾರ್ಯ ನೀವ.
ಏ ಕರೆ ಹೇಳ ಕಲಿ ನಿಮ್ಮ ಅವ್ಗ, ಇಲ್ಲಿಕ ನಿಮ್ಮ ಅಪ್ರಾಣಿ ಮಾಡು.
ಏನ ನಮ್ಮ ಅಪ್ಪನಾನೆ ನೀ ಮಾಡ.
ಏ ನಾ ಯಾಕೆ ಮಾಡಮ್ಮ, ನಮ್ಮ ಅಪ್ರಾಣಿ ಎಲ್ಲ ಮಾಡಲ್ಲ.
ಹಾ ನೋಡಗ, ಇವ ಒಯ್ದು ಮಾರ್ಯಾನ, ಅದಕ್ಕೆ ಮಾಡಲ್ಲ ಇವ.
ಏ ಇಲ್ರಿ, ಮನ್ಯಾಗ ಅದು ಕಾಪಿ ಬಂದ, ಕಾಪಿ ಸಂಜೆ ಜಾಡ ಬಂದಾಳ ಇಲ್ಲಿ ಮನೆಗೆ. ಏ ಹೇಳೋಲೇ
ನೋಡವ್ವ, ನಾರಿ ಹೋಗಕ್ಕೆಲ್ಲ.
ಹೋಲಿಕೆ ಇರು, ನಾವು ಆಸ್ತಿ ಬರ್ಕೊಟ್ಬಿಟ್ರೆ ಹೋಗ್ಬಿಡ್ತೀವಿ ನಾವು.
ನಿಂದೆತ್ರದ ಆಸ್ತಿ ಕೊಟ್ಟಿದೇನಿ?
ಹಾಂ ಮತ್ತೆ ಎದ್ರ ಆಸ್ತಿ ಗೊತ್ತಾಗಲ್ಲ ಹೇಳು ಹೇಳು, ನೀನು ಗೊತ್ತೇನೋ ಹಡಿಕಿಗೆ ಹಡಿಸಿ ಮಗನೇ.
ಹ್ಮ್, ಆಸ್ತಿ ಬೇಕತ್ತ ಆಸ್ತಿ.
ನೀವು ದೊಡ್ಡಾರ್ ದೊಡ್ಡಾರ್ ಮಾತಾಡ್ರಪ್ಪ.
ಏ ದೊಡ್ಡ ಎದ್ದು ಹೋಗಿ ಹಂಗಾರೆ ಹಡಿಸಿ ಮಗ ನೋಡ್ಕೊತ ಹೋಗಿ, ನಾ ಬರ್ತೀನಿ ಹೋಗು.
ಏ ಇಲ್ಲ ಇಲ್ಲ ಇಲ್ಲ, ಸುಮ್ ಕುಂದಿರ್ತೇನೆ ಅಷ್ಟೆ. ಬರ್ರಿ ವೈನಾರ, ಹೋಗುಂಬರ್ರಿಪ್ಪ, ನಾನು ಹೊಡಿತಾನು.
ಬರುದಿಲ್ಲಪ್ಪ, ಹೋರ್ ನೀವೇ.
ನಿಮ್ಮ ಕಾಲು ಬೀಳಂದ್ರು ಬೀಳಲ್ರಿ, ಆದ್ರೆ ಹೋಗುಂಬರ್ರಿಪ್ಪ.
ನೀ ಬಿದ್ರು ನಾ ಬರುದಿಲ್ಲ. ಏನ ಹೋಗ್ರಿ ಇಲ್ಲಿಂದ.
ಏ ನೀನು ಹೇಳಪ್ಪ.
ಯವ್ವ ಕಳಸವ ನೀನು ಒಳ್ಳೆ ಇವ್ರ ಕಡಿವಲ್ದು ಸಹಿತ.
ಈಗ ಕಳಿಸ್ತೀರಿಲ್ರಿ?
ನೀನು ಏನೂ ಮಾಡಿಲ್ಲ ಅಂತ ಹೇಳ್ತಿ, ಇಟ್ಟರ ದಾಂದ್ಲಿ ಮಾಡ್ತಿ. ಇಲ್ಲೇ ನನ್ನ ಇದ್ರಿಗೆ ಇಟ್ಟು ಹವಾಜ್ ಮಾಡ್ತೀನಿ ನನ್ನ ಮಗಳಿಗೆ. ಮತ್ತು ಅಲ್ಲಿ ಬಂದ್ರೆ ಹೆಂಗೆ ಮಾಡ್ತೀನಿ ನೀನು? ಆ
ಅದೇ ಮನೆ ಬಂದು ಚಹಾ ಕೊಡಲ್ಲ ಕಪ್ಪ, ನೀವೇ ದೊಡ್ಡ ಹೇಳ್ತೀರಿ. ಹೊರೆ ಹೊರೆ ಕಡೆ ನಿಮ್ಮದು ಅನಾಹುತ.
ಅನ
ಏನೋ ನೀನ್ ಚಾ ಕೊಡ್ಬೇಕಾ?
ಹಾಂ ಮಾಡಿ ಕೊಡ್ಬೇಕು.
ಎದ್ರ ಸಂಬಂಧ?
ಎಲ್ಲಿ ಸಲ ಬೇಕಂದ್ರೆ ಏ ಮತ್ತೆ ಭಾಳ ಬಿಡ್ತೋಣ ಪಾಠ ಪಾಠ ಅಂತೇಳಿ.
ನಿನ್ನ ಮನ್ಯಾಗ ಕುಂದ್ರಿಸಿದೆ ದೊಡ್ಡ ನಾವು. ನಿನ್ನ ಮನ್ಯಾಗ ಕುಂದ್ರಿಸಿದೆ ದೊಡ್ಡ ನಾವು.
ಸುಮ್ಮರಿ ನೀವು ಮಾತಾಡ್ಬೇಡ್ರಿ ನನಗೆ.
ನೀನು ನೋಡ್ ಮತ್ತಿನ.
ಯಾಕೆ ಮಾತಾಡ್ಬಾರ್ದೆ? ಹೆಣ್ಣು ಕೊಟ್ಟವ್ರು ಅವ್ರು ಮಾತಾಡ್ತಾರ.
ಹಾಂ
ಹೆಣ್ಣು ಕೊಟ್ರೆ ಅಂದ್ರೆ ಹಾಂ ಮಾಡಿ ನಮ್ಮ ದೋಸ್ತು ನಾನು IPLನ ಸಾಲ ಕೊಟ್ಟಿನಿ ಏನ್ರ ಅಂದ್ರೆ ಹೊಡಿತೇನೆ ನಾವು ಹಾಕಿ.
ಹಾ
ಹೆಣ್ಣು ಕೊಟ್ರೆ ದೊಡ್ಡ ಆಗೋದೇನ?
ಇಲ್ಲ, ನಿನಗೆ IPLದಾಗ ಸಾಲ ಮಾಡಿ ಕಟ್ಟಕ್ಕೆ ಹರ್ಕತ್ತಾಗಿತ್ತಪ್ಪ.
ಎಲ್ಲ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ನೀವು ಒಬ್ಬರೇ ಕೊಟ್ರೇನ?
IPL ಕಟ್ಟಕ್ಕೆ ಏನು ಹರ್ಕತ್ತಾಗಿತ್ತು? ಮಕ್ಳ ಮೈ ಮ್ಯಾಗಿನ ಚೈನಾ ಬಂಗಾರ ಮಾರ್ಕೇಶಿಂದ IPL ಆಡ್ದೇನು ಹರ್ಕತ್ತಾಗಿತ್ತು?
ನಾನು ನಿಮ್ಮ ಜೊತೆ ಮಾತಾಡತ್ತಿಲ್ಲ ರೀ, ಈಕಿನ ಜೊತೆ ಮಾತು ನಾನು ಹೆಂಡತಿ ಜೊತೆ ಮಾತಾಡತ್ತೀನಿ, ನೀವು ಆಡ ಬರಬೇಡ್ರಿ.
ನೀ ನನ್ನ ಮಗಳ ಜೋಡಿ ಮಾತಾಡಿದ್ರೆ ನಾನು ನಡಬರ್ಕ್ ಬರಕಿನಿ. ಆಕೆ ನನ್ನ ಮಗಳದಾಳ.
ಮಗಳಿದ್ರೆ ಮಗಳು ಇಟ್ಕೊಂಡು ಕುಂದ್ರಿ, ನಾವು ಹೊಕ್ಕಿನಿ.
ಹಾಂ, ಹೋಗ್ಬಿಡು, ನಾ ಕಳ್ಸೋದಿಲ್ಲ ನನ್ನ ಮಗಳು ನಾನು.
ಆಯ್ತು, ನಾ ಅಲ್ಲಿ ಬೇರೆ ಮದುವೆ ನಡೀಲಿ ಹೋಮು
ನಡಿ ಹೋಗ
ಹಾಂ, ಹೋಗು.
ನೋಡು.
ಹೋಗ ಆಗೋಗ್. ನಿನ್ಗೆ ಯಾಕೆ ಹೆಣ್ಣು ಕೊಡ್ತೈತೆ?
ಹಾಂ, ನೋಡು ಹೋಗ, ಬೇರೆ ಮದುವೆ ಆಕನ.
ನಿನ್ನ ಮಸಡಿ ನಾನೇ ಅದಕ್ಕಿನ ದೊಡ್ಡದ.
ಹಾಂ ಹಾಂ ನನ್ನ ಸ್ಮಾರ್ಟ್.
ಹಾಂ, ಸ್ಮಾರ್ಟ್ ಅತ್ ಸ್ಮಾರ್ಟ್.
ಅಯ್ಯಯ್ಯ,
ಕಿಶೆದಾಗ 1 ರೂಪಾಯಿ ಇಲ್ಲ, ಸ್ಮಾರ್ಟ್ ಅತ್ತಿವ.
ಕಿಶೆದಾಗ 1 ರೂಪಾಯಿ ಎತ್ತ ಪರ್ಸ ಯಾರ ತುಡು ಮಾಡ್ತಾರೆ ಬಸ್ನಾಗ ಅಂತೇಳಿ ಅದಕ್ಕೆ ಅಲ್ಲೇ ಮಾಡಿದ್ರು ನೀನು.
ಹ್ಞೂ ಹ್ಞೂ ನೋಡಿಲ್ಲ.
ಖಾಲಿ ಕೈಲೇ ಬಂದಾನ ಇವ ಕಾಲಿಗೈಲಿ.
ಕಾಲಿಗೆಲೆ ಬಂದ ಇಲ್ಲಿ ತನ ಬಂದು ಮಕ್ಳದಾತು ಮನ್ಯಾಗ ಒಂದ್ ಏನೋ ಕೈಯಾಗ ಹಿಡ್ಕೊಂಡ್ ಬಂದಿಲ್ಲಿ ನೀನು
ಹಾ.
ಹಾಂ, ನೀವು ಮಾಡಿ ಕೊಟ್ಟೆ ಬಿಡ್ರಿ ಒಂದು ಚಾಯ್ ಸದ್ದ.
ಬಲ್ರಾಕ. ನೀನು ನಾ ನಿನಗೇನು ಹೇಳಕತ್ತೀನಿ, ಹಳೆ ಆತು ಮರ್ಯಾದೆ ಕೊಟ್ಟು ಮನ್ಯಾಗ ಕುಂದ್ರಿಸಿದ ದೊಡ್ಡಾಗದ.
ನೀವೇ ಚಾ ಮಾಡಿ ಕೊಡಲ್ಲ ಮನೆಗೆ ಬಂದ್ರೆ ನೀವು.
ಈಗ ನನ್ನ ಮಕ್ಳು ಬಂದ್ರ ನೀನು ಒತ್ತವದ್ ಹೊರಗೆ ಹಾಕ್ಬಿಡ್ತಾರ ಮನೆ ಬಿಟ್ಟು.
ಏನು ನಿಮ್ಮ ಮನೆಗೆ ಬಂದ್ರೆ ಹಿಂಗೇನು ಕಿಮ್ಮತ್ತಿಲ್ಲ.
ನಿಮ್ಮ ಮನೆ ಬಂದ್ರೆ ಬಾ ಕಿಮ್ಮತ್ ಕೊಡ್ತೀರಿ ನೋಡಪ್ಪ.
ನಾನು ನಮ್ಮ ಮನೆ ನಾನು
ನೋಡ, ನೀ ಚಂದಾಗಿ ನನ್ ಜೋಡಿ ಸಂಸಾರ ಮಾಡಾಕತ್ತಿದ್ದೆ ಅಂದ್ರ, ನೀವು ನಮ್ಮ ಮನ್ಯಾಗ ಬಂದೆ ಅಂದ್ರ ಚಂದಾಗಿ ನಮ್ಮ ಅವ್ವ ನಿನಗ ಸತ್ಕಾರ ಮಾಡ್ತಾಳ.
ಹಾ,
ನೀ ಹಿಂಗ ನಾ ಹೆಂಗ ಚುಯಿ ಚುಯಿ ಮಾಡ್ದ ನಿನಗೇನ್ ಇದು ಮಾಡ್ತಾ?
ಹಳೆ ಬಂದಾನ ಹಳೆ ಬಂದಾನ ಅಂತ ಉಪಕಾರ ಬಿಡ್ತೀವ.
ಈಗಿನ ಸಲ ಎರಡು ಬೆಡ್ರೂಮ್ ಕಟ್ಸೀನಿ ರೀ, ನಿಮ್ದೇ ಹತ್ರ ಹೊರ ಕಡೆ ಕಳ್ಸ್ರಿ ಕಳ್ಸ್ರಿ ಬಿಟ್ರಿ ಬಿಡಿ ನೆತ್ತು ಹೊಡ್ಕೊಳ್ಳಿ ಯಾರ.
ಏ ನೀನ ಕಳ್ಸುದಿಲ್ಲ ಕಳ್ಸುದಿಲ್ಲ ಹೋರ ಕಳ್ಸುದಿಲ್ಲ ಆಗ. ಈ ನಮ್ನಿ ಇಲ್ಲ ಮುಂದೆ ಹಾರಾಡ್ತಿ, ನಾಳೆ ಎಟ್ ಹಾರಾಡ್ಲಾಕಿಲ್ಲಿ ಕಳ್ಸುದಿಲ್ಲ ಮಗಳು ಹೋಗ್ಬಿಡ. ಏ ನೀ ಬಂದ್ರೆ ಹೋಗ್ಬೇಡ, ನನ್ನ ಕರ್ರಿ ಬಂದಂದ್ರ ಅವ ಭಾಳ ಆಗೈತಿ ಒಂದು.
ನಾ ಹೋಗೋದಿಲ್ಲ, ನಾ ಹೋಗೋದಿಲ್ಲ.
ಬರ್ಲೆ ಹೋಮ ಕಡೆ ಬರೋದೇ ಬೇಡ ಇನ್ನಮಿಲ್ಲಿ.
ಏ ನಿಂದ್ರು ಅಣ್ಣ, ದುಡುಕ್ಬಾಡ ಮೊದ್ಲ. ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆಗೈತಿ, ರಾತ್ರಿ ಬೇಕು ಅಪ್ಪ, ಕಾವು ಕೊಡಕ್ ಬೇಕಲ್ಲ.
ಆಯ್ತು, ನಾ ಏನು ಮಾಡಲಿ ಮತ್ತೆ? ಅಕ್ಕಿ ಒಂದು ಹತ್ರ ಬರ್ಲಾಕ ಏನು
ನೀ ಸಿಟ್ಟಿಲ್ಲ ಅದಕ್ಕೆ ಮಾತಾಡ್ತೀಯ? ಹೆಂಗಾರ ರಮ್ಸುನ್ ಬಾ.
ಏನು ರಂಬಿಸ್ತೀವಲ್ಲ, ಕೆಟ್ಟ ಒದರಾಡ್ತಾಳ ಮರಕಿ.
ನೀ ಮತ್ತೆ ಈಗ ಬಾಯ್ ಮಾಡಿಯಲ್ಲ ಮತ್ತ.
ಹಾಂ, ನಾ ಮತ್ತೆ ಹೆಂಗೆ ಏನು ಕೈಕಾಲು ಬೇಡ ಏ ಹಡ್ಸಿ ಮಗನೇ,
ಹೋ ಕಾಲ್ ಹಿಡಿ ಮತ್ತ. ಮತ್ ಕರ್ಕೊಂಬಂದಿಯಲ್ಲ ನಾನು ಅಲ್ಲಿಂದ.
ನನಗನ್ನ ಹತ್ತದ ಮಗ ನೀ ಏನಲ್ಲ, ನೀನು ಕಾಲು ಬಿದ್ದು ಕೈ ಬಿಡು, ನೀ ಒನಾವತ್ತದಿಯಲ್ಲ.
ಹೌದು ಮತ್ತ ಏನು ಮಾಡೋದ, ಚಿರಾಡ್ತಿಪ್ಪ ನೀನಂತೂ.
ನೀ ಹೇಳ್ದಂಗೆ ಕರೀಲಿ ತಂಡಿ ದಿನ ಮತ್ತೆ ಹೆಂಗೆ ಮಾಡ್ಬೇಕು?
ಹ್ಞೂ ಮತ್ತ ಒಬ್ಬ ಇರ್ತೀಯನ ರಾತ್ರಿ?
ಹೆಂಗೆ ಮಾಡ್ದೆ ಈಗ?
ಓ ಕಾಲ್ ಹಿಡಿ ಓಪ.
ನೀನೇ ಹೋಗು ನನ್ನ ಬದಲಿ.
ನಾನಾ?
ಇಲ್ಲಿ ಕೂತು ಅಳಕತ್ತಾನವ, ಇಲ್ಲಿಕಂದ್ರೆ ಬಾಯಿ ಬಸ್ ಆಯ್ತಾನ ಅಂತ ಹೇಳು. ಹೋಗು ಏನ್ರ ವಾಪಸ್ ಹೋಗು.
ಆಯ್ತು ಹೋಗ್ತೀನಿ.
ಏ ಹೊಟ್ಟಿಗೆ ಏನ್ ತಿಂತೀವು? ಎಗರಸ್ ಎಗರಸ್ ಏನು ತಿಂತೇನು? 2 ದಿನ ಬಿಟ್ಟು ಜಗಳನೇ ಮಾಡೋದು. ನಮ್ಮ ಅಕ್ಕ ಮನಿ ಮಾರಿನೇ ನೋಡ್ತಾಳ. ನನ್ನ ಮಾರಿ ಕಲರ್ ಹಾಕೊಂಬಂದು ಬಿಡದೆ ನಂಗೆ ಹೊಟ್ಟೆ ಉರ್ಸಕ್ಕ.
ನೀನು ಮಾರಿ ಕಲರ್ ನೀ ಕರಗಿದ್ದ ನಾನು ಮಾಡೋದು ಕರಿ ಹೆಗಣಾಗ್ಯಲ್ಲ ಹಡಿಸಿ ಮಗನೇ.
ಮತ್ತು ನೋಡಿ ಇಲ್ಲಿ ಕರಿಂಗಿ ಹಾಕೊಂಡ್ ಬಂದ್ಬಿಡೋದು.
ಹೋಮ ಊರಿಗೆ ಹೋಮ.
ಅಕ್ಕಿ ಯಾಕೆ ಬರ್ತಾಳ ಊರಿಗೆ?
ಯಾರು ಮಗಳಾಕಿ?
ಮತ್ತೆ ನಿನ್ನ ಮಗಳೇ ಇದ್ದಾಳ. ಮತ್ತೆ 2 ದಿನಕ್ಕೊಮ್ಮೆ ಜಗಳ ಮಾಡ್ತಾರೆ.
ಓಕೆ ಊರಿಗೆ ನಿಮ್ಮ ಬರ ಒಳಗದ ಕಳಿಸಿ ಮಕ್ಕಳ ಪಟಕನ
ಎಲ್ಲದಾಳ ಅಕ್ಕ? ಏನು
ಜಲ್ದಿ ಕಳ್ಸ್ಬೋ, ತಂಡೆ ಅದ ಭಾಳ.
ಕಾಸ್ನಳು?
ಊರಿಗೋಮ ಹೋಮು, ನಿಮ್ಮ ಅವ್ವ ಕರ್ಕೊಂಬೋಗ್ ಹೋಗಿ ಹೋಗಿ ಕರ್ಕೊಂಬೋಗ್ ಹೋದ್ರ.
ಯವ್ವ, ಮಗಳು ಬಂದಾಳ, ಏನಾರ ಸ್ಪೆಷಲ್ ಮಾಡ ಹಾಕುದಿಲ್ಲ ನೀ?
ನಿಂದ್ರ ನಿಮ್ಮ ತಮ್ಮ ಬರ್ಲಿ ಈಗ ಚಿಕನ್ ತರ್ಸು ಮತ್ತ ಚಿಕನ್ 65 ಚಿಕನ್ ರೈಸ್ ಮಾಡು ಮತ್ತ.
ಹ್ಮ್.
ವೈನಿರ್ಯ ವೈನಿರ್ಯ, ಅಣ್ಣ ಅಳತನ್ರಿ.
ನಿಮ್ಮ ಅಣ್ಣ ಹತ್ರ ನಾ ಏನ್ ಮಾಡ್ಲಿ? ಮತ್ತೆ ಅದಕ್ಕೆ ಬಂದಿ? ನೀ ಹೋಗಿದ್ದಿಲ್ಲ?
ನೀವು ಬರ್ಲಿಕ್ಕಂದ್ರ ಬಾ ಸಾಯ್ತಾನಂತ್ರಿ.
ಏ ಅಕ್ಕ ಹೌದಕ್ಕ, ಭಾಳ ಹಾಳಾಕತ್ತಾನ.
ಕೈ ಕಾಲೆಲ್ಲ ನಡಗತ್ತಾವ ಅಣ್ಣನು.
ಹ್ಞೂ, ಬಾಯ ಬೀಳ್ತಾನ ನಿಂತಾರ ಅವರು.
ನೋಡು ಮತ್ತೆ ಏನ್ರ ಮಾಡ್ಕೊಂಡು ಇಟ್ಕೊಂಡು ಎಲ್ಲಾರ ಮನ್ಯಾಗ ಜಗಳ ಇದ್ದಿದ್ದೆ, ಹೋಗಿ ನೋಡ್
ಹಾಂ.
ಅವ್ವ ಹೌದುವ, ನನ್ನ
ಕರ್ಕೊಂಬ ಹೋಗ್ಯವ.
ಹೇಳ್ರಿ ನೀವು.
ಗಂಡಗೆ ಏನಾರ ಆದ್ರೆ ಏನ್ ಮಾಡ್ಲಿ ಅವ್ವ?
ಹೋಗವ ಜಲ್ದಿ ಹೋಗಿ ಜಲ್ದಿ ಕರ್ಕೊಂಬ. ಯಾರ ಮನ್ಯಾಗ ಜಗಳ ಇರಲ್ಲ, ಎಲ್ಲಾರ ಮನ್ಯಾಗ ಜಗಳ ಇದ್ದಿದ್ದೆ. ಹೋಗಿ ಏನ್ರ ಮಾಡ್ಕೊಂಡು ಇಟ್ಕೊಂಡು.
ಯಾಕ್ರಿ, ಏನಾಯ್ತು? ಯಾಕೆ ಅಳಾತೀರಿ?
ಮತ್ತು ನೀನು ಬರಲ್ಲ ಅಂದಿ, ಮೊದಲೇ ತಂಡಿ ದಿನ ಅದೀಗ ನಾ ಏನು ಮಾಡಕ್ಕೆ ಒಬ್ಬನೇ ಇಲ್ಲಿ ಊರಾಗ?
ಮತ್ ಏನ್ ಮಾಡ್ಲಿ? ನೀ ಅಲ್ಲಿ ಇದ್ದಾಗ ಬರೀ ನನ್ನ ಮಾತಿನ ಕೇಳ್ತೇನ್ ಬಿಡ್ತಿ, ಬರೇ ಜಗಳ ಮಾಡ್ತೀಪ. ಅಳಾಕ್ ಹೋಗ್ಬೇಡ, ಗಪ್ಪಿರು.
ಬರ್ತಿಲ್ಲ?
ಹ್ಞೂ, ಬರ್ತೀನಿ ನಾನು.
ನಡಿ ಹೋಗ್ಬಿಡಮ್ ಸದ್ದ.
ಈಗ ಬೇಡ, ನಾಳೆ ಮುಂಜಾನೆ ಹೋಗುಮ.
ಏ, ಇಲ್ಲಿ ಏನು ಮಾಡಿ ಮರೆ, ಬೆಡ್ರೂಮ್ ಇಲ್ಲಿ ಮನ್ಯಾಗ ಇಲ್ಲಿ ಒಟ್ಟರು ಒಂದೇ ಟೈಮ್ ಮುಕ್ಕೋಬೇಕು ಇಲ್ಲಿ.
ನಾಳೆ ಮುಂಜಾನೆ ಹೋಗುಮ, ಈಗೆಲ್ಲ ಕತ್ಲಾಗೈತ್, ಮತ್ತೆ ಸಣ್ಣ ಸಣ್ಣ ಹುಡುಗರು ಅದಾವ.
ನಾನು ಏ, ನೀವು ಹೊರ ಮುಕ್ಕೋರ್ಲೆ, ಹೊರ ಮುಕ್ಕೋರಿ ನೀವು, ನಾ ಒಳ ಮುಕ್ಕೋತೀನಿ.
ಅವ್ರಿಗೆ ಎದಕ್ರಿ?
ಏ, ಇಲ್ಲಿ ಮಚ್ಚರ್ ಕಡಿತಾವ.
ಬಾ, ನಾ ಒಳ. ಹಡಿಸಿ ಮಕ್ಕಳ್ರೆ, ಬಾ ಒಳಗೆ ಬರ್ರಿ.
ಹೆಂಗಾದ್ರ ಅವ್ವ ಚಿಕನ್ ಅದು ಮಾಡ್ತೀನಿ ಅಂದಾಳ, ಊಟ ಮಾಡೋಣ.
ಹಾಂ, ಅದೇ ಚಿಕನ್ ಮಾಡಿಬಿಟ್ರಿ, ಫಸ್ಟ್ ಕ್ಲಾಸ್ ಊಟ ಮಾಡಿ ಮುಕ್ಕೊಳಮ್ ಬಾ.
ಹ್ಞೂ ಹ್ಞೂ, ನಡಿ ನೀವು ಒಳಗೆ.